ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ಚತುಷ್ಪಂಚಾಶತ್ತಮಂ ಶ್ಲೋಕಂ ಪಶ್ಯಾಮಃ. ಸ ಚಾನುನೀತಃ ಪ್ರಣತೇನ ಪಶ್ಚಾನ್ಮಯಾ ಮಹರ್ಷಿರ್ಮೃದುತಾಮಗಚ್ಚತ್ ಉಷ್ಣತ್ವಮಜ್ಞಾತಪಸಂಪ್ರಯೋಗಾತ್ ಚೈತ್ಯಂ ಹಿ ಯತ್ಸಾ ಪ್ರಕೃತಿರ್ಜಲಸ್ಯ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಸ ಸಹ ಮಹರ್ಷಿಃ ಅನುನೀತಃ ಪ್ರಾರ್ಥಿತಃ ಸನ್ ಪ್ರಣತೇನ ವಿನೀತಭಾವೇನ ಪಶ್ಚಾತ್ ಅನಂತರಂ ಮಯಾ ಮೃದುತಾಂ ಶಾಂತತ್ವಂ ಅಗಚ್ಚತ್ ಪ್ರಾಪ್ತವಾನ್. ಹಿ ತಥಾ ಜಲಸ್ಯ ಉಷ್ಣತ್ವಂ ಜಲಸ್ಯ ತಾಪತ್ವಂ ಅಜ್ಞಾತಪ ಸಂಪ್ರಯೋಗಾತ್ ಅಗ್ನೇಃ ಕಾರಣಾತ್ ಅಥವಾ ಆತಪಸ್ಯ ಪ್ರಯೋಗಾತ್ ಶೈತ್ಯಂ ಹಿ ಯತ್ಸಾ ಪ್ರಕೃತಿಃ ಜಲಸ್ಯ. ಜಲಸ್ಯ ಮೂಲಸ್ವಭಾವಂ ತು ಶೈತ್ಯಂ ಏವ ನ ತು ಉಷ್ಣತ್ವಂ. ಇದಾನೀಂ ಅನ್ವಯಂ ಪಶ್ಯಾಮಃ. ಸ ಮಹರ್ಷಿಃ ಚ ಪ್ರಣತೇನ ಮಯಾ ಅನುನೀತಃ ಸನ್ ಪಶ್ಚಾತ್ ಮೃದುತಾಂ ಅಗಚ್ಚತ್ ಹಿ ಜಲಸ್ಯ ಉಷ್ಣತ್ವಂ ಅಜ್ಞಾತಪಸಂಪ್ರಯೋಗಾತ್ ಯತ್ ಶೈತ್ಯಂ ಸಾ ಪ್ರಕೃತಿಃ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಇದಾನೀಂ ಗಂಧರ್ವಕುಮಾರಃ ಶಾಪವೃತ್ತಾಂತಂ ವದನ್ನಸ್ತಿ. ಮಮ ಅಹಂಕಾರಕಾರಣತಃ ಮತಂಗಮಹರ್ಷಿಃ ಗಜತ್ವಂ ಪ್ರಾಪ್ನೋತು ಇತಿ ಶಾಪಂ ದತ್ತವಾನ್. ಅನಂತರಂ ಅಹಂ ವಿನೀತಭಾವೇನ ಪ್ರಾರ್ಥಿತವಾನ್. ಸಹ ಮೃದುತ್ವಂ ಇತ್ಯುಕ್ತೆ ಶಾಂತಿಂ ಪ್ರಾಪ್ತವಾನ್. ಜಲಸ್ಯ ಸಾಮಾನ್ಯಗುಣಂ ತು ಶೈತ್ಯಂ ಏವ. ಅಗ್ನೇಃ ಅಥವಾ ಆತಪಸ್ಯ ಕಾರಣೇನ ಏವ ಉಷ್ಣತ್ವಂ ಪ್ರಾಪ್ನೋತಿ. ಮುನೀನಾಂ ಸಾಮಾನ್ಯ ಸ್ವಭಾವಃ ಶಾಂತಿರೇವ ನ ತು ಕ್ರೋಧಃ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha mahakavyaದ 5ನೇ ಸರ್ಗದ 54ನೇ ಶ್ಲೋಕದ ತಾತ್ಪರ್ಯವನ್ನು ನೋಡೋಣ. ಅಜನು ಧಾವಿಸಿ ಬರುತ್ತಿರುವಂತಹ ಆನೆಯನ್ನು ತಡೆಯಲು ಅದನ್ನು ಸಾಯಿಸೋದಕ್ಕೆ ಅಲ್ಲ, ಅವನಿಗೆ ಶಾಸ್ತ್ರಜ್ಞಾನ ಇತ್ತು, ಕಾಡಿನ ಆನೆಯನ್ನು ರಾಜನಾದವನು ಸಾಯಿಸಬಾರದು ಅಂತ. ಅಲ್ಲೋಲ ಕಲ್ಲೋಲ ಉಂಟು ಮಾಡುತ್ತಿರುವಂತಹ ಆನೆಯನ್ನು ತಡೆಯಲು ಅವನು ಲೋಹದ ಮೊನೆಯ ಬಾಣವನ್ನು ಹೂಡಿ ಬಿಲ್ಲಿನಲ್ಲಿ ಎಷ್ಟು ಬೇಕೋ ಅಷ್ಟು ಹಗ್ಗವನ್ನು ಎಳೆದು, ಅಂತಂದರೆ ಘಾಸಿ ಮಾಡೋದಕ್ಕೆ, ಹಿಂದಕ್ಕೆ ಕಳಿಸೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಗ್ಗವನ್ನು ಎಳೆದು ಬಾಣ ಪ್ರಯೋಗ ಮಾಡಿದ್ದಾನೆ. ಆ ಬಾಣವು ಹೋಗಿ ಆನೆಯ ಕುಂಭಸ್ಥಳಕ್ಕೆ, ಅಂದರೆ ಹಣೆಗೆ ನೆಟ್ಟಿತು. ತಕ್ಷಣ ಅಲ್ಲಿ ಒಂದು ಆಶ್ಚರ್ಯಕರವಾದಂತಹ ಘಟನೆ ನಡೆಯಿತು. ಆನೆಯ ರೂಪವು ಹೋಗಿ ಅಲ್ಲಿ ಒಬ್ಬ ಕಾಂತಿಯುತ ಶರೀರವನ್ನು ಹೊಂದಿರುವಂತಹ ಗಂಧರ್ವನು ಪ್ರಭಾಮಂಡಲದ ಮಧ್ಯೆ ಕಾಣಿಸಿಕೊಂಡ. ಸೈನಿಕರೆಲ್ಲ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದರು. ಆ ಗಂಧರ್ವನು ಕಲ್ಪವೃಕ್ಷದಿಂದ ತನ್ನ ಶಕ್ತಿಯಿಂದ ಪಡೆದುಕೊಂಡಂತಹ ಹೂವಿನಿಂದ ಅಜನನ್ನು ಅರ್ಚನೆ ಮಾಡ್ದ. ಆ ನಂತರ ಹೇಳಲು ಪ್ರಾರಂಭ ಮಾಡ್ದ, ನಾನು ಒಬ್ಬ ಗಂಧರ್ವ, ಪ್ರಿಯದರ್ಶನ ಅಂತ ಗಂಧರ್ವ ರಾಜನ ಮಗ ನಾನು, ನನ್ನ ಹೆಸರು ಪ್ರಿಯಂವದ ಎಂದು. ನನಗೆ ಒಂದು ಶಾಪದಿಂದಾಗಿ, ಯಾರ ಶಾಪ ಅಂತಂದರೆ ಮತಂಗ ಮುನಿಗಳ ಶಾಪದಿಂದ ನನಗೆ ಈ ಗಜತ್ವವು ಬಂದಿತ್ತು. ಆ ಶಾಪ ಬರೋದಕ್ಕೆ ಕಾರಣ ಅಂತಂದರೆ ನನ್ನ ಅಹಂಕಾರದಿಂದ, ನನ್ನ ಕ್ರೋಧ ಸ್ವಭಾವದಿಂದ ಮುನಿಗಳಿಗೆ ಸಿಟ್ಟು ಬಂದು ನನಗೆ ಈ ಗಜತ್ವವನ್ನು ಕೊಟ್ಟಿದ್ರು. ಆದರೆ ಆನಂತರ ನಾನು ಅವರನ್ನು ವಿನೀತನಾಗಿ ಪ್ರಾರ್ಥನೆ ಮಾಡಿದೆ. ಆಗ ಮುನಿಗಳು ಶಾಂತರಾದರು. ಕಾಳಿದಾಸ ಇಲ್ಲಿ ಒಂದು ವಿಶೇಷವಾದ ವಿಷಯವನ್ನು ಹೇಳ್ತಾ ಇದ್ದಾನೆ. ನೀರಿಗೆ ಅಗ್ನಿಯಿಂದಾಗಲಿ ಅಥವಾ ಸೌರಶಕ್ತಿಯಿಂದಾಗಲಿ ಉಷ್ಣತ್ವವು ಬರೋದುಂಟು. ಆದರೆ ಸ್ವಲ್ಪ ಸಮಯದ ನಂತರ ಅದು ಹೊರಟು ಹೋಗಿ ಮತ್ತೆ ಶೈತ್ಯವನ್ನು ಪಡೆದುಕೊಳ್ಳುತ್ತೆ. ಶೈತ್ಯವು ನೀರಿನ ಮೂಲ ಸ್ವಭಾವ. ಹಾಗೆಯೇ ಮುನಿಗಳದ್ದು ಕೂಡ. ಮುನಿಗಳ ಮೂಲ ಸ್ವಭಾವ ಶಾಂತಿ. ಆದರೆ ಕೆಲವು ಕಾರಣದಿಂದ ಅವರಿಗೆ ಕೋಪ ಬರೋದುಂಟು. ಆದರೆ ತನ್ನಿಂದ ತಾನೇ ಅದು ಕಮ್ಮಿಯಾಗಿ ಮತ್ತೆ ಶಾಂತಿಯನ್ನು ಪಡೆದುಕೊಳ್ಳುತ್ತಾರೆ. ಈ ವಿಷಯವನ್ನು ಕಾಳಿದಾಸ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನಂ.